ಮೊಟ್ಟೆನ ಕಾಪಾಡ್ಕೊಂಡು ಕೂತಿರೋದು ನೀ ಕೈ ಹತ್ರ ಕಚ್ಚದೆ ಈಗ.
ಏನಿಲ್ಲ, ಈಗ ನೀವೇನಾರು ಹೋಗಿ ಹತ್ರ ಮಾಡ.
25 ಒಂದ್ಲಿ 25, 25 ಎರಡ್ಲಿ 50, 22 ಮೂರ್ಲಿ 25 ಮೂರ್ಲಿ 75, 25 ನಾಲ್ಕಲಿ 100, 25 ಐದ್ಲಿ 125, 25 ಆರ್ಲಿ 150.
25 ಮೂರ್ಲಿ.
ಜನ್ಮದಿನನ ಮಕ್ಕಳ ದಿನಾಚರಣೆ ಅಂತ ಆಚರಿಸಿ ಅಂತ ಅವರು ಅನೌನ್ಸ್ ಮಾಡಿದಾಗಿಂದ ಅಲ್ಲಿಂದ ಇಲ್ಲಿವರೆಗೂ ನಾವು ಜನ್ಮದಿನನ ಮಕ್ಕಳ ದಿನಾಚರಣೆ ಅಂತ ಆಚರಿಸ್ಕೊಂಡು ಬರ್ತಾ ಇದ್ವಿ.
ಅದೇನ್ ಗೊತ್ತಾ, ಲೆಫ್ಟ್ ಹ್ಯಾಂಡ್.
ಕೈ ಸರಿ ಮಾಡ್ಕೊ.
ನೀವು ಬರೀ ಉಫ್ ಅಂದ್ರೇ ಅದೆಲ್ಲ ತೂರ್ಕೊಂಡೋಗುತ್ತೆ. ಓಕೆ, ಮಾಡಿ ಇನ್ನೊಂದ್ಸರಿ. ಕಸ ಜೊಳ್ಳಿರುತ್ತೆ ಇದೆಲ್ಲ ನೋಡಿ, ಹುಳು ಆಗಿರೋದು, ಜೊಳ್ಳಿರೋವಂಥದ್ದು ಎಲ್ಲ ಸಪ್ರೇಟ್ ಆಗುತ್ತೆ. ಸಮ ಆಗ್ತಿಲ್ಲ ಅಲ್ವಾ? ಈ ನೀಲಿ ಕಲರ್ದ್ರಲ್ಲಿ ಎತ್ಕೋ.
ಬಿಟ್ಟು ಸರಿಯಾಗಿ
ಅಯ್ಯ ಕಂದಯ್ಯ ಬೇಡುವೆನು ನಿನ್ನ ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಹೋರಾಡು ಕನ್ನಡಕ್ಕೆ ಕಲಿಯಕ್ಕೆ ನಿನ್ನ.
ಮಿಸ್, ಇದು 21 ಸೆಂಟಿಮೀಟರ್ ಇದೆ ಮಿಸ್.
ಹ್ಞೂ.
ಮಿಸ್, ಇದು 10.5 ಸೆಂಟಿಮೀಟರ್ ಇದೆ ಮಿಸ್.
ಸೊನ್ನೆಯಿಂದ ಲೆಕ್ಕ ಮಾಡ್ತಿದ್ದೀರಾ ತಾನೇ?
ಹಾಂ ಮಿಸ್.
ಹ್ಞೂ, ಓಕೆ, 10.5. ಹ್ಞೂ, 10.5 ಸೆಂಟಿಮೀಟ್ರು. ಇದರ ಸುತ್ತಳತೆ ಎಷ್ಟಿರುತ್ತೆ ಇವಾಗ ಹಾಗೆ ಹೇಳಿ.
ಸಾಕು.
ಬೇಡ ಅಂದಾಗ ಆಫ್ ಮಾಡ್ಕೋಬೇಕು ಅಂತ ಹೇಳೋದಾದರೆ ನಾವು ಇದಕ್ಕೆ ಒಂದು ಸ್ವಿಚ್ ಹಾಕೋಬೋದು. ಓಕೆ, ನೋಡಿ ಯಾಕೆ ಆಫ್ ಆಯಿತು ಅಂದರೆ ಇಲ್ಲಿತ್ತಲ್ಲ ಸರ್ಕ್ಯೂಟ್, ಎರಡಕ್ಕೂ ಕನೆಕ್ಷನ್ ಇತ್ತಲ್ಲ, ಅದು ತೆಗ್ದ್ಬಿಟ್ಟೆ ನಾನು. ಇದು ಹಾಕಿದಾಗ ಆ ಸರ್ಕ್ಯೂಟ್ ಕಂಪ್ಲೀಟ್ ಆಗುತ್ತೆ, ಅಂದರೆ ಆ ಮಂಡಲ ಕಂಪ್ಲೀಟ್ ಆಗುತ್ತೆ. ಹಿಂಗೆ ಮಾಡ್ತಿದ್ದಲ್ಲ, ಆಯ್ತಾ? ಅದು ವೈರಿಂದ ಕನೆಕ್ಟ್ ಮಾಡಿ ನೋಡೋಣ, ಆಗ್ತಿಲ್ವಾ?
ಮಿಸ್, ಇದರಲ್ಲಿ ತೂತೈತೆ.
ಸೇಬು, ಪೇರಲ ಚಳಿಗಾಲದಲ್ಲಿ ಜನಪ್ರಿಯವಾಗಿವೆ. ಇವು ಆಯಾ ಕಾಲದ ಆರೋಗ್ಯ ಅಗತ್ಯಗಳನ್ನು ಪೂರೈಸುತ್ತವೆ.
ಪೆನ್ಗಳೇನಾದ್ರು ಐತಿರ, ಇದು ಬಟ್ಟೆಗೆ ಸಿಗಾಕತ್ತೆ ಮಿಸ್.
ಹ್ಞೂ.
ಜಾಸ್ತಿ.